ಸರ್, ಈಗ ಇತ್ತೀಚೆಗೆ ಈ ಒಂದು HMPV ಅನ್ನುವಂಥ ವೈರಸ್ ಬರ್ತಾ ಇರುವಂಥದ್ದು, ಈ ಒಂದು ವೈರಸ್ ಬಗ್ಗೆ ಏನು ಹೇಳ್ತೀರಾ? ಯಾವ ರೀತಿ ಮುಂಜಾಗ್ರತಾ ಕ್ರಮಗಳನ್ನ ತಗೊಂಡ್ರೆ ಒಳ್ಳೇದು ಅಂತ?
ಇದು ಭಾಳ ಇಂಟ್ರೆಸ್ಟಿಂಗ್ ಟಾಪಿಕ್. ಅದರೊಳಗಾಗಿ ಕೊರೋನಾ 3 ಅಲೆಗಳು ಬಂದು ಹೋದ ಮೇಲೆ ಸಾಕಷ್ಟು ಸಾವು ನೋವುಗಳನ್ನ ನಾವು ನೋಡ್ದು. ಅದಾದ 3 ವರ್ಷ ಆರಾಮಾಗಿದ್ದು, ಇದ್ಕಿದ್ದಂಗೆ ಒಂದು ಗುಮ್ಮ ಬಂತು. ನಾನು ಯಾವಾಗಲೂ ಈ ವೈರಸ್ ಕಾಯಿಲೆಗಳನ್ನ ಗುಮ್ಮ ಬಿಡೋದು ಅಂತಾರೆ. ಹಳ್ಳಿ ಕಡೆ ನಾಳೆ ಬಾ ಅಂತ ಬರೆಯೋರು. ಅನ್ಫಾರ್ಚುನೇಟ್ಲಿ ವೈರಸ್ಸು ಮನುಷ್ಯ ಇರೋ ಕಾಲದಿಂದಲೂ ಇದೆ. ಕೊರೋನಾ ಟೈಮ್ನೊಳಗೆ ನಾನು ಒಂದು TV ಒಳಗೆ ಅದೇ ಮಾತನ್ನು ಹೇಳಿದೆ, ಇದೊಂದು ಮರಣ ಮೃದಂಗವನ್ನು ಬಾರಿಸುವ ವೈರಸ್ ಅಲ್ಲಮ್ಮ, ಇದೊಂದು ಗೊಣ್ಣೆ ಸುರಿಸೋ ವೈರಸ್ಸು ಅಂತ. ಯಾಕಂದರೆ ಈ ವೈರಸ್ಸು ನಾನು MBBS ಓದೋವಾಗೆ ನನ್ನ ಬುಕ್ನಲ್ಲಿತ್ತು ಬಳ್ಳಾರಿ ಒಳಗೆ, ಇದೇನು ಚೈನಾದಿಂದ ಹಾರ್ಕೊಂಡು ಬಂದಿಲ್ಲ. ಅದರಿಂದ ಅನ್ಫಾರ್ಚುನೇಟ್ಲಿ ಸಾವು ನೋವು ಆಯಿತು. ಈ HMPV ಬಂದಾಗ ಮತ್ತೆ ನಾನು TV ಒಳಗೆ ಮಾತಾಡಿದೆ. ಸಿ, ಹ್ಯೂಮನ್ ಮೆಟ್ರಾ ಪಲ್ಮನರಿ ವೈರಸ್ ಅಂತ ಇದೆ, HMPV ಅಂದೆ, ಮೆಟ್ರೋ ಪಲ್ಮನರಿ ವೈರಸ್. ಅಂದರೆ ಈ ವೈರಸ್ಗಳು ಏನಂದರೆ ಮೂಗಿನಿಂದ ಬಾಯಿಂದ ಹೋಗ್ತವೆ. ಇಲ್ಲಿವರೆಗೂ ಮಾತ್ರ ಇನ್ಫೆಕ್ಷನ್ ಆದರೆ ಅಪ್ಪರ್ ರೆಸ್ಪಿರೇಟರಿ ಇನ್ಫೆಕ್ಷನ್ ಅಂತೀವಿ. ಈಗ ನೆಗಡಿ ಇದೆ, ಕೆಮ್ಮಿದೆ, ಕಾಮನ್ ಕೋಲ್ಡ್ ಅಂತೀವಿ ನಾವು. ಅದು ಏನಾದರೂ ನ್ಯೂಮೋನಿಯಾ ತೆಗೆ ಕಾಂಪ್ಲಿಕೇಶನ್ ಆದರೆ ಅದು ಡೇಂಜರಸ್ ಅಂತೀವಿ. ಬಟ್ ಲಕ್ಕಿಲಿ HMPV ಹೆಂಗೆ ಬಂತು ಹಂಗೆ ಹೊರಟೋಯ್ತು. ಸೊ ಅವಾಗ ನಾನು ಹೇಳಿದೆ, ಇದ್ರ ಬಗ್ಗೆ ಯಾರು ಹೆದರ್ಕೊಳ್ಳೋದು ಬೇಡ, it's A common virus. ನೋಡಿ, ಕೊರೋನಾ ಬಗ್ಗೆನೂ ಈಗಲೂ ಮತ್ತೆ ಹೇಳ್ತೀನಿ, ಯಾಕೆ ಅಷ್ಟೊಂದು ಸಾವು ನೋವು ಆಯಿತು ಅಂದರೆ ನಮ್ಮಲ್ಲಿ ಭಾಳ ಟರ್ಮಿನಾಲಜೀಸ್ ಇರ್ತವೆ. ಎಂಡೆಮಿಕ್ ಡಿಸೀಸ್ ಅಂತೀವಿ, ಪ್ಯಾಂಡೆಮಿಕ್ ಡಿಸೀಸ್ ಅಂತೀವಿ, ಸ್ಪೊರಾಡಿಕ್ ಡಿಸೀಸ್ ಅಂತೀವಿ, ಎಪಿಡೆಮಿಕ್. ಈ ಪ್ಯಾಂಡೆಮಿಕ್ ಕಾಯಿಲೆ ಅಂದರೆ ಒಂದು ದೇಶದಲ್ಲಿ ಶುರುವಾಗಿ 223 ದೇಶಕ್ಕೆ ಹರಡೋ ಕಾಯಿಲೆನ ನಾವು ಪ್ಯಾಂಡೆಮಿಕ್ ಅಂತೀವಿ. ನಾನು ಡಾಕ್ಟರ್ ಆದಮೇಲೆ ಕಂಡಂಥ ಮೊದಲನೇ ಪ್ಯಾಂಡೆಮಿಕ್ ಅದು. ಇದಕ್ಕೆ ಮೊದಲು ಫಸ್ಟ್ ವರ್ಲ್ಡ್ ವಾರ್ ಸಮಯದಲ್ಲಿ ಇನ್ಫ್ಲೂಯೆನ್ಸಾ ವೈರಸ್ನಿಂದ ಅರ್ಧ ಯುರೋಪ್ ವಾಶ್ ಔಟ್ ಆಗಿಬಿಟ್ಟಿತ್ತು.
ಹೌದು.
ಆದ್ದರಿಂದ ಕೊರೋನಾ ಟೈಮ್ನಲ್ಲಿ ಸಾವು ನೋವು ಆಯಿತು. ಬಟ್ ಅದಾದಮೇಲೆ ಮತ್ತೆ ಇನ್ನೊಂದು ಇಂಥ ಪ್ಯಾಂಡಮಿಕ್ ಬರೋದು ಇನ್ನೊಂದು 35 ವರ್ಷದ ಮೇಲೇ. ಆದರೆ ಕೊರೋನಾ ಬಂದು ಹೋದ್ಮೇಲೆ HMPV ಬಂದಾಗೆ ಎಲ್ಲರನ್ನೂ ಎದುರಿಸ್ಬಿಟ್ರು, ಮತ್ತೆ ಇಲ್ಲಿಂದ ಸಾವು ನೋವು ಆಗುತ್ತೆ. ಅದಕ್ಕೆ ನಾನು ಹೇಳಿದೆ, it's a very simple virus, it's a common cold virus. So ಹೆದರ್ಕೋಬೇಡಿ ಯಾರೂ. 2 ದಿನ 3 ದಿನ ಜ್ವರ, ನೆಗಡಿ, ಕೆಮ್ಮು ಇರುತ್ತೆ, ಆಮೇಲೆ ತನ್ನಷ್ಟಿಗೆ ತಾನೇ ವಾಸಿ ಆಗುತ್ತೆ ಅಂತ. ಬಟ್ ಒಂದು ಏನಂದರೆ ಎಚ್ಚರಿಕೆ ಇರಲಿ, ಹೆದರಿಕೆ ಬೇಡ. ಇದು ನಾನು ಭಾಳ ಸಾರಿ ಹೇಳಿದೆ, ಯಾವುದೇ ರೆಸ್ಪಿರೇಟರಿ ಡಿಸೀಸ್ಗೆ ಒಬ್ಬರಿಂದ ಒಬ್ಬರಿಗೆ ಹರಡೋದು ಕೆಮ್ಮೋದ್ರಿಂದ, ಡ್ರಾಪ್ಲೆಟ್ಸ್ ಅಂತೀವಿ ನಾವು. ಅದರಿಂದ ದಯವಿಟ್ಟು ಮತ್ತೆ ಬೇಕಾದ್ರೆ ಮಾಸ್ಕ್ ಹಾಕ್ಕೊಳ್ಳಿ, ನಿಮ್ಮ ಕೈಗಳನ್ನ ತೊಳ್ಕೊಳ್ಳಿ, ಎಲ್ಲೋ ಯಾರೋ ಟೇಬಲ್ ಮೇಲೆ ಕೆಮ್ಮು ಹೋಗಿರ್ತಾರೆ, ಇಷ್ಟೆಲ್ಲ ಪ್ರಿಕಾಷನ್ ತೊಗೊಂಡ್ರೆ ಸಾಕು ಅಂತ ಹೇಳಿದ್ದೆ. ಸೊ HMPV ಬಂದಿದೆ, ಹೊಲ್ಟೋಯ್ತು. ಇನ್ನೊಂದು ಸ್ವಲ್ಪ ದಿನ ಆದಮೇಲೆ ಇದರ ಮ್ಯುಟೇಟೆಡ್ ಫಾರ್ಮ್, ನಾವು ಮ್ಯುಟೇಷನ್ ಅಂತೀವಿ, ಒಂದು ವೈರಸ್ಸು ತನ್ನ ರೂಪವನ್ನು ಬದಲಾಯಿಸ್ಕೊಂಡ್ರೆ ಅದನ್ನು ಮ್ಯೂಟೇಷನ್ ಅಂತೀವಿ. ಇನ್ನೊಂದು ಒಂದು ತಿಂಗಳು 2 ತಿಂಗಳೊಳಗೆ ಇನ್ನೊಂದು ಗುಮ್ಮ ಬರ್ಬೋದು. ಅದರಿಂದ ದಯವಿಟ್ಟು HMPV ಬಗ್ಗೆ ತುಂಬ ಜನ ಹೆದರ್ಕೊಂಡಿದ್ರು, ಇವತ್ತು ಹೆದರಿಕೆ ಇಲ್ಲ, ಆರಾಮ ಬದುಕಬಹುದು.
ಓಕೆ ಸರ್, ಇವತ್ತಷ್ಟೇ ಅಲ್ಲ, ನೀವು ಕಳೆದ ಹಲವಾರು ಸಂದರ್ಶನಗಳಲ್ಲಿ ಟಿವಿಗಳಲ್ಲಿ ಮಾತನಾಡುವಾಗಲೂ ಹೇಳ್ತಾ ಇರ್ತೀರಾ, ಯಾವುದೇ ಒಂದು ಕಾಯಿಲೆಗಳು ಅಥವಾ ರೋಗಗಳು ವೈರಸ್ಗಳು ಬಂದಾಗ ಡಾಕ್ಟರ್ಸ್ ಎಲ್ಲ ಅದ್ರ ಬಗ್ಗೆ ಮಾಹಿತಿ ಹೇಳ್ತಾರೆ, ಮಾಧ್ಯಮದವರು ಅದನ್ನ ಹೆದರಿಸುವಂಥ ರೀತಿಯಲ್ಲಿ ಹೇಳ್ತಾರೆ. ಆದರೆ ಅಂಜನಪ್ಪ ಡಾಕ್ಟರ್ ಯಾವತ್ತೂ ಕೂಡ ಜನರಿಗೆ ಆ ರೀತಿ ಕೆಲಸ ಮಾಡೋದಿಲ್ಲ. ಬದಲಾಗಿ ಅದ್ರ ಬಗ್ಗೆ ಕೆಲವೊಂದು ಮುನ್ನೆಚ್ಚರಿಕೆ ಕ್ರಮಗಳನ್ನ ಹೇಳ್ತೀರಾ, ಜೊತೆಗೆ ಅದ್ರ ಬಗ್ಗೆ ಇನ್ಫಾರ್ಮೇಶನ್ ಹೇಳಿ ಜನರಿಗೆ ಹೆದರಬೇಡಿ ಅಂತ ಹೇಳ್ತೀರಾ. ಸೊ ಯಾಕೆ ಜನರಿಗೆ ಆ ಒಂದು ಎಚ್ಚರಿಕೆಯನ್ನ ಕೊಡಬೇಕು, ಇದನ್ನ ಸರಿಪಡಿಸ್ಬೇಕು ಅಂತ ಅನ್ಕೊಂಡಿದ್ದು ತಾವು ಅಂತ?
ನೋಡಿ, ನಾನು ಕನ್ನಡ ಮೀಡಿಯಮ್ನ ಓದಿರೋನು, ನಾನು ಕನ್ನಡ ಚೆನ್ನಾಗಿ ಮಾತಾಡ್ತೀನಿ. ಎರಡನೇದು, ನಾನೊಬ್ಬ ಟೀಚರ್ ಇನ್ ಮೆಡಿಕಲ್ ಕಾಲೇಜ್ ಕಳೆದ 40 ವರ್ಷದಿಂದ.
ಓಕೆ.
ಜನಸಾಮಾನ್ಯರಿಗೆ ಅರ್ಥ ಆಗುವ ರೀತಿಯಲ್ಲಿ ಹೇಳಬೇಕು. ಮಾಧ್ಯಮದಲ್ಲಿ ಏನಾಗ್ಬಿಡುತ್ತೆ, ಅನ್ಫಾರ್ಚುನೇಟ್ಲಿ ಕೆಲವು ಪದಗಳನ್ನು ಉಪಯೋಗಿಸ್ತಾರಲ್ಲ, ಅದು ಸೂಟಬಲ್ ಇರಲ್ಲ. ಇದು ಮರಣ ಮೃದಂಗವನ್ನು ಜನಕ್ಕೆ ಅದು ಪದ ಕೇಳಿದ್ರೆ ಭಯ ಬರುತ್ತೆ.
ಹೌದು ಹೌದು.
ಸೊ ಆ ರೀತಿ ಮಾತಾಡಬಾರ್ದು, ಇದು ಸೀರಿಯಸ್ ಪ್ರಾಬ್ಲಮ್ಮು ಏನೋ ಆ ಥರ. ಸೊ ಅದಕ್ಕೋಸ್ಕರ ಜನಗಳಿಗೆ ನೀವು ನೋಡಿ, ಕೋವಿಡ್ ಟೈಮ್ನೊಳಗೆ ನಾವೆಲ್ಲ ಮಾನಿಟ್ರ್ ಕೊಟ್ಟಿದ್ದು, ಪಲ್ಮನರಿ ಮಾನಿಟ್ರು, ಅದು 90ಕ್ಕೆ ಬಂದ್ಬಿಟ್ರೆ ಸಾಕು ಜನಕ್ಕೆ ಹಾರ್ಟ್ ಅಟ್ಯಾಕ್ ಆಗಿ ಸತ್ತೋಗ್ಬಿಡೋರು. ಅದಕ್ಕೆ ನಾನೊಬ್ಬ ಸೀನಿಯರ್ ಡಾಕ್ಟರ್ ಆಗಿ, ಒಬ್ಬ ಸರ್ಜನ್ ಆಗಿ 40 ವರ್ಷದಿಂದ ಇಷ್ಟೊಂದು ಪೇಷಂಟ್ಗಳು ನೋಡಿ, ಟ್ರೂ ಟು ಲೈಫ್ ಯಾವತ್ತೂ ಕೂಡ ನಿಜಾಂಶವನ್ನು ಹೇಳಬೇಕು. ಆದ್ದರಿಂದ ನಾನು ನೋಡಿ, ಇದ್ರುಗಳು ಸತ್ತೋಗ್ಬಿಡ್ತಾರೆ. ನೋಡಿ, ಮಾಧ್ಯಮದಲ್ಲಿ ಏನಾಗ್ಬಿಡುತ್ತೆ, ಮೂರನೇ ಅಲೆ ಟೈಮ್ನೊಳಗೆ ಏನು ಆಂಬುಲೆನ್ಸ್ಗಳನ್ನೇ ತೋರಿಸ್ತಾರೆ, ಜನ ಭಯ ಬಂದ್ಬಿಡುತ್ತೆ. ಸೊ ಯಾವತ್ತೂ ಕೂಡ ಮನುಷ್ಯನಿಗೆ ಯಾವುದೇ ಕಾಯಿಲೆ ಬರಲಿ, ಈವನ್ ಕ್ಯಾನ್ಸರ್ಗೂ ನಾನು ಈ ಮಾತು ಹೇಳ್ತೀನಿ. ನಾನು ಕರ್ನಾಟಕ ರಾಜ್ಯದ ಕ್ಯಾನ್ಸರ್ ಸೊಸೈಟಿಯ ಮೆಡಿಕಲ್ ಚೇರ್ಮನ್ ಇದ್ದೀನಿ. ಈ ಕ್ಯಾನ್ಸರ್ ಬಗ್ಗೆ ಬಹಳ ಜನ ಅಯ್ಯೋ ದೊಡ್ಡಪ್ಪನಿಗೆ ಕ್ಯಾನ್ಸರ್ ಬಂದಿದೆ ಅಂತ ಅಷ್ಟೇ ಕತೆ, ಹಂಗೆ ಮಾತಾಡಬೇಡಿ. Cancer is curable provided it is detected early. ಶೀಘ್ರ ಪತ್ತೆ ಕ್ಯಾನ್ಸರ್ ನಾಪತ್ತೆ. ಕ್ಯಾನ್ಸರ್ಗೆ ನಾನು ಅಷ್ಟು ಧೈರ್ಯ ಕೊಡೋವಾಗೆ ಇವೆಲ್ಲ ವೈರಲ್ ಇನ್ಫೆಕ್ಷನ್ಸು, ಒಬ್ಬರಿಂದ ಒಬ್ಬರಿಗೆ ಹರಡುವಂಥ ಕಾಯಿಲೆ. ಈ ವೈರಸ್ ನಾವು ಭಯಂಗಿಲ್ಲ, ಯಾಕಂದರೆ ದೇವರು ಪ್ರತಿಯೊಂದು ಜೀವಿಗೂ ಬದುಕುವ ಹಕ್ಕು ಕೊಟ್ಟಿದ್ದಾನೆ. ಅನ್ಫಾರ್ಚುನೇಟ್ಲಿ ಈ ವೈರಸ್ ಏನಂದರೆ, ಇವಾಗ ಬ್ಯಾಕ್ಟೀರಿಯಾ ಇದೆ, ಸಾಲ್ಮೊನೆಲ್ಲ ಟೈಫಿ, ಟೈಫಾಯ್ಡ್ ಬರುತ್ತಲ್ಲ, ಆ ಬ್ಯಾಕ್ಟೀರಿಯಾ ತನ್ನಷ್ಟೇ ತಾನೇ ಬದುಕುತ್ತೆ, ಕೊಳತು ಮೊಸರಾಗೋ ಮಜ್ಜಿಗೆ ಒಳಗೋ. ಆದರೆ ಈ ವೈರಸ್ ಇದೆಯಲ್ಲ, ಇದು ಒಂದು ಸೆಲ್ ಇಲ್ಲ ಅದಕ್ಕೆ, ಇಲ್ಲದ್ರೆ RNA ಇಲ್ಲದ್ರೆ DNA. ನೋಡಿ, ನಮ್ಮ ದೇಹದಲ್ಲಿ 33 ಟ್ರಿಲಿಯನ್ ಸೆಲ್ಸ್ ಇದ್ದಾವೆ, ಇದಕ್ಕೆ ತನ್ನದೇ ಆದ ಒಂದು ಸೆಲ್ ಇಲ್ಲ. ಅಂತ ಒಂದು ಸಣ್ಣ ಪಾರ್ಟಿಕಲ್ ನಮ್ಮನ್ನು ಎದುರಿಸ್ತದೆ ಅಂದರೆ ಅದಕ್ಕೆ ದೇವರು ಕೊಟ್ಟಿರೋ ವರ ಏನಂದರೆ, ನೀನು ಬದುಕಬೇಕಾದ್ರೆ ಇದ್ರೆ ಕೋಳಿ ಒಳಗೋಗಿ ಸೇರ್ಕೋ, ಅದಕ್ಕೆ ನಾವು ಬರ್ಡ್ ಫ್ಲೂ ಅಂತೀವಿ, ಇಲ್ಲದ್ರೆ ಹಂದಿ ಒಳಗೋಗಿ ಸೇರ್ಕೋ ಸ್ವೈನ್ ಫ್ಲೂ ಅಂತೀವಿ, ಇಲ್ಲದ್ರೆ ಮನುಷ್ಯನಿಗೆ ಹೋಗು.
HMPV ಅಂದರೆ ಹ್ಯೂಮನ್ಗೆ ಹೋಗ್ಬೇಕು ಅಂತ. ಸೊ ಅದು ಬರುತ್ತೆ, ಅದನ್ನ ಕೆಲಸ ಮಾಡುತ್ತೆ. ಬಟ್ ನಮ್ಮ ದೇಹದಲ್ಲಿ ನಮ್ಮದೇ ಆದ ಇದಿರುತ್ತೆ, ರೆಸಿಸ್ಟೆನ್ಸ್ ಇರುತ್ತೆ, ನಮ್ಮದೇ ಆದ ಇಮ್ಯುನಿಟಿ ಇರುತ್ತೆ, ಇಮ್ಯೂನ್ ಪವರ್. ನೋಡಿ, ಯಾಕೆ ಜನಗಳಿಗೆ ಖುಷಿ ಆಗುತ್ತೆ ಅಂದರೆ ನಾನು ಹೇಳೋದು ನೋಡಿ, ಒಂದು ಸಮಯದಲ್ಲಿ ನಾನು ಒಂದು ಮಾತು ಹೇಳಿದೆ ನೋಡಿ ಸ್ವಾಮಿ, ಯುರೋಪಿಯನ್ಸ್ಗೆ ಅಮೆರಿಕನ್ ಇವ್ರಿಗೆ ಕಂಪೇರ್ ಮಾಡಿದರೆ ನಮಗೇನು ಆಗಲ್ಲ. ಯಾಕೆ ಗೊತ್ತಾ? ನಾವೆಲ್ಲ ಹಳ್ಳಿ ರೈತರ ಮಕ್ಕಳು, ಬಡತನದಿಂದ ಬಂದವರು, ಬೀದಿ ಮಕ್ಕಳು ಬೆಳ್ಕೊಂಡು ಹೋಗ್ತವೆ, ಕೋಣೆ ಮಕ್ಕಳು ಕೊಳ್ತ್ಕೊಂಡು ಹೋಗ್ತವೆ ಅನ್ನೋ ಹಿರಿಯರ ಮಾತು. ನಾವೆಲ್ಲ ಚಿಕ್ಕ ಹುಡುಗರಿಗೆ ಕುಂಟೆ ಒಳಗೆ ಈಜು ಹೊಡೆದಿರ್ತೀವಿ, ಅಲ್ಲೆಲ್ಲ ಕೋತಿ ನಟ್ಟಿಸ್ಕೊಂಡೋಗಿ ಕಿತ್ಕೊಂಡು ಅದ್ರದ್ದು ಹಣ್ಣು ತಿಂದಿರ್ತೀವಿ. ಸೊ ನಮ್ಮ ದೇಹದಲ್ಲಿ ಇಮ್ಯುನಿಟಿ ಜಾಸ್ತಿ ಇರುತ್ತೆ. ಅಂಡ್ ಜನಗಳಿಗೆ ಇದು ಕನ್ಫ್ಯೂಸ್ ಆಗುತ್ತೆ, ಇಮ್ಯುನಿಟಿ ಅಂದರೆ ಏನ್ರಿ ಡಾಕ್ಟ್ರ್? ಏನೂ ಇಲ್ರಿ, ನಮ್ಮ ದೇಹದಲ್ಲಿ WBCs, ಅವು ನಮ್ಮ ಸೋಲ್ಜರ್ಸ್ ಅಂತೀವಿ, 11,000 ಸೋಲ್ಜರ್ಸ್ ಇರ್ತಾರೆ. ನಿಮ್ಮ ಸೋಲ್ಜರ್ಸ್ ಚೆನ್ನಾಗಿತ್ತು ಅಂದರೆ ಈ ವೈರಸ್ನ ಅಟ್ಯಾಕ್ ಮಾಡುತ್ತೆ, ವೈರಸ್ನ ಸಾಯಿಸಿ ಬಾಡಿ ಒಳಗೆ ಆಟೋಮ್ಯಾಟಿಕ್ ಇಮ್ಯೂನ್ ಬಾಡೀಸ್ ಅಂತೀವಿ ನಾವು, ಆಂಟಿಬಾಡೀಸ್ ತಯಾರಾಗುತ್ತೆ. ಅವಾಗ ನಮಗೇನೂ ಆಗಲ್ಲ. ಅದರಿಂದ ಈ ಸತ್ಯವನ್ನು ಜನಸಾಮಾನ್ಯರ ಪಾಪ ಗೊತ್ತಿರಲ್ಲ. ನಾನು ಮೆಡಿಕಲ್ ಕಾಲೇಜ್ನಾಗ ಓದಿರೋನು, ನನಗೆ ಇದ್ರ ಸತ್ಯ ನನಗೆ ಚೆನ್ನಾಗಿ ಗೊತ್ತಿರುತ್ತೆ. ಅನ್ಫಾರ್ಚುನೇಟ್ಲಿ ಮಾಧ್ಯಮದವ್ರಿಗೆ ಏನಾಗುತ್ತೆ, ಅವ್ರಿಗೊಂಥರ TRP ಬೇಕು, there is no doubt in it, ಆಗಬೇಕು, ಅವ್ರ ಬಿಸ್ನೆಸ್ ಅದು. ಹಂಗನ್ಕೊಂಡು ಜನಗಳಿಗೆ ಎದುರಿಸ್ಬಾರ್ದು. ಸಿ ಮಾಡಲಿ, ಎಚ್ಚರಿಕೆ ಕೊಡಲಿ, ಬೇಡ ಅನ್ನಲ್ಲ, ಬಟ್ ಎದುರಿಸ್ಬಿಟ್ರೆ ಅನ್ಫಾರ್ಚುನೇಟ್ಲಿ ತಪ್ಪಾಗುತ್ತೆ. ಆದ್ರೆ ಆ ದೃಷ್ಟಿಯಲ್ಲಿ ನಾನು ಯಾವತ್ತೂ ಕೂಡ ಜನಗಳಿಗೆ ಹೆದರ್ಕೋಬೇಡಿ ಅನ್ನೋ ವಿಚಾರನ ನೋಡಿ. ವ್ಯಾಕ್ಸಿನ್ ಬಗ್ಗೆನೇ ಭಾಳ ತಪ್ಪು ತಪ್ಪು ಮಾಹಿತಿಗಳು ಬಂದ್ಬಿಟ್ಟು, ವ್ಯಾಕ್ಸಿನ್ ಹಾಕ್ಕೊಂಡವ್ರಿಗೆ ಹಾರ್ಟ್ ಅಟ್ಯಾಕ್ ಆಗುತ್ತೆ, ಇವೆಲ್ಲ ವೈಜ್ಞಾನಿಕವಾಗಿ ಪ್ರೂವ್ ಮಾಡಬೇಕು, ಅವ ಮಾತಾಡಬೇಕು. ಆ ದೃಷ್ಟಿಯಲ್ಲಿ ನನ್ನನ್ನು ಯಾಕೆ ಜನ ಲೈಕ್ ಮಾಡ್ತಾರೆ ಅಂದರೆ, ಈ ವಿಚಾರಗಳನ್ನು ಸರಳವಾಗಿ ಅವ್ರಿಗೆ ಅರ್ಥ ಆಗುವ ರೀತಿಯಲ್ಲಿ ಆ್ಯಂಡ್ ಟ್ರೂ ಟು ಲೈಫ್, ಎಲ್ಲ ಬುಲ್ಡೆ ಹೊಡೆಯಲ್ಲ ನಾನು, ಇರೋದನ್ನ ಇದ್ದಂಗೆ ಹೇಳ್ತೀನಿ. ಆ ದೃಷ್ಟಿಯಿಂದ ಜನ ಅದನ್ನು ಲೈಕ್ ಮಾಡ್ತಾರೆ.
ಬಹಳ ಒಳ್ಳೆಯ ಮಾಹಿತಿ ಸರ್ ಆ್ಯಕ್ಚುಲಿ. ಯಾಕಂದರೆ ಈ ಜನಗಳಿಗೆ ಏನು ಇದ್ರ ಬಗ್ಗೆ ಒಂದು ಕನ್ಫ್ಯೂಷನ್ ಇತ್ತು, ಅದನ್ನು ಬಹಳ ಚೆನ್ನಾಗಿ ನೀವು ಅದು ಕ್ಲಿಯರ್ ಮಾಡಿಕೊಟ್ರಿ.
ವೈದ್ಯೋ ನಾರಾಯಣೋ ಹರಿ.